ಸೊ ಮುಂದಿನ ಡೇಟ್ಗೆ ಹೋಗೋಣ.
ಹ್ಞೂ
ಏಳು ಹದಿನಾರು ಇಪ್ಪತ್ತೈದು. ಸೊ ಏಳು ಲಕ್ಕಿ ನಂಬರ.
ಏಳು ತುಂಬ ರಾಜಯೋಗದ ನಂಬರ್ಸ್. ಈ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ತೀವಿ. ಏಳು ಏಳನೇ ನಂಬರ್ ಯಾವಾಗಲೂ ಸಖತ್ ರಾಜಯೋಗದ ನಂಬರ್ಸು. ಈ ವರ್ಷದ ತುಂಬ ಕೆಟ್ಟ ನಂಬರ್ಸ್ ಏಳು. ಈ ವರ್ಷ ಏಳು ಭಯಂಕರ ಕೆಟ್ಟದ್ದು. ಹಾಗಾಗಿನೇ ಕಮಲಾ ಸರ್ ತುಂಬ ಏಳನೇ ತಾರೀಕು ಈ ವರ್ಷ ಸಿಕ್ಕಾಪಟ್ಟೆ ಬಯಸ್ಕೊಂಡ್ರು ಹಂಡ್ರೆಡ್ ಪರ್ಸೆಂಟ್. ಅವ್ರ ರಾಶಿ ಮೀನರಾಶಿ, ಅದಕ್ಕೂ ಅದು ಕೆಟ್ಟೈತೆ. ಏಳು ಹದಿನಾರು ಇಪ್ಪತ್ತೈದು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಬೇಕು ಈ ವರ್ಷ. ಒಂದಲ್ಲ ಒಂದು ಸಮಸ್ಯೆನ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ನೀವು ನೋಡಿರ್ಬೋದು, ಪಂಜಾಬ್ ಟೀಮಲ್ಲಿ ಆಸ್ಟ್ರೇಲಿಯಾ ಪ್ಲೇಯರ್ ಹದಿನಾರನೇ ತಾರೀಕು ಅವ್ರು ಒಂದು ಬಂದು ಫಸ್ಟ್ ಬಾಲ ಸಿಕ್ಸ್ ಹೊಡಿತಾರೆ, ಎರಡನೇ ಬಾಲ್ ಔಟ್ ಆಗಿಬಿಡ್ತಾರೆ. ಮ್ಯಾಕ್ಸೆಲ್ ಅಂತ ಕಾಣುತ್ತೆ, ಮ್ಯಾಕ್ಸೆಲ್ ಮ್ಯಾಕ್ಸೆಲ್ ಅವ್ರು ಹದಿನಾರನೇ ತಾರೀಕಿನೇ ಅವ್ರೊಬ್ಬರ ಮೇಲೆ ಮ್ಯಾಚ್ ನಿರೀಕ್ಷೆ ಮಾಡ್ತಾಯಿದ್ದು ಹಂಡ್ರೆಡ್ ಪರ್ಸೆಂಟ್. ಅವರಿಂದ ಹತ್ತು ಬಾಲ್ ಆಡಿದ್ರೆ ಮ್ಯಾಚ್ ಹಾಳಾಗಿರೋದು. ಏಳು ಹದಿನಾರು ಇಪ್ಪತ್ತೈದು ಈ ವರ್ಷದ ತುಂಬ ಕೆಟ್ಟ ನಂಬರ್ಸ್. ಇನ್ನು ಆರು ತಿಂಗಳು ಅವ್ರು ತುಂಬ ಲೈಫಲ್ಲಿ ಹುಷಾರಾಗಿರ್ಬೇಕು. ದಯವಿಟ್ಟು ಹೇಳ್ತಾಯಿದ್ದೀನಿ, ಏಳು ಹದಿನಾರು ಇಪ್ಪತ್ತೈದು ನಿಮ್ಮ ಮನೇಲಿ ಸಾವು ನೋವು ದುಃಖ ಕಾಯಿಲೆ ಅವಮರ್ಯಾದೆ ಆಕ್ಸಿಡೆಂಟು ಅಪಘಾತಗಳು ಒಂದಲ್ಲ ಒಂದು ಸಮಸ್ಯೆಯನ್ನು ನೀವು ಬೀಳ್ತೀರಾ, ಒಂದಲ್ಲ ಒಂದು ಸಮಸ್ಯೆನ ಬೀಳ್ತೀರಾ. ನೀವು ಸಾಕಷ್ಟು ಪ್ರಾಬ್ಲಮ್ ಇರಬೇಕು. ಇವರಿಗೆ ಅತಿ ಹೆಚ್ಚು ಆಗದೇ ಇರೋ ಬಣ್ಣ ಅಂದರೆ ಯೆಲ್ಲೋ ಕಲರ್ ಆಗಲ್ಲ, ಮತ್ತು ನಿಮಗೆ ರೆಡ್ ಆಗಲ್ಲ.
ಹ್ಞೂ
ಭಾಳ ವಿಶೇಷ ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ.